Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಬಂದು ನಮ್ಮಕಾಲೇಜಿನಲ್ಲಿ ಎಪ್ಪತ್ತೈದನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಬನ್ನಿ, ಹೇಗೆಲ್ಲ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ನೋಡಿರಂತೆ. ನೋಡಿ, ನಾವು ಎಲ್ಲ ಇಂಜಿನಿಯರಿಂಗ್ ಆಗಿರ್ಬೋದು, M B A, M C A, M Com ಎಲ್ಲ ಬ್ಲಾಕ್ ಅವರು ಈಗ ಫಂಕ್ಷನ್ ನಡೆಯೋ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಲೆಕ್ಚರರ್ಸ್ ಜೊತೆ ಸ್ಟೂಡೆಂಟ್ಸು ಎಲ್ಲರೂ ತುಂಬ ಸಂಭ್ರಮ ಸಡಗರದಿಂದ ಸೆಲೆಬ್ರೇಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ನೋಡ್ತಿರ್ಬೋದು, ಡೊಳ್ಳು ಕುಣಿತ ಎಲ್ಲವನ್ನೂ ಕರೆಸಿದ್ದಾರೆ. ಸೊ ನೋಡಿ, ಕನ್ನಡ ರಾಜ್ಯೋತ್ಸವ ಸ್ವಾಗತ, ನಮ್ಮ ವ್ಯೂವರ್ಸ್ಗೂ ಕೂಡ ಸ್ವಾಗತ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಗಾಯ್ಸ್, ಇದು ಬಂದು ನಮ್ಮ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡುವ ಸ್ಥಳ ಆಗಿರುತ್ತೆ. ನೋಡಿ, ಆಲ್ರೆಡಿ ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸೊ ಈಗ ಗೆಸ್ಟನ್ನು ಕೂಡ welcome ಮಾಡ್ತಾ ಇದ್ದಾರೆ. ಡೊಳ್ಳು ಕುಣಿತ ಎಲ್ಲ ಕರೆಸಿದ್ರು. ಸೊ ನೋಡಿ, ಅದ್ರ ಜೊತೆಗೆ ಫ್ಲಾಗ್ ಹಾಸ್ಟಿಂಗ್ ಕೂಡ ಮಾಡ್ತಾಯಿದ್ರು. ನೋಡಿ, ಗೆಸ್ಟ್ಸ್ ಎಲ್ಲ ಬಂದಿದ್ದಾರೆ. ನೋಡಿ, ಜನ ಕೂಡ, ಸ್ಟೂಡೆಂಟ್ಸ್ ಕೂಡ ಎಷ್ಟು ಸಂತೋಷ, ಸಂಭ್ರಮ ಹಾಗೂ ಒಳ್ಳೆ ಟ್ರೆಡಿಷ್ನಲ್ ವೇ ಡ್ರೆಸ್ಸಸ್ ಹಾಕ್ಕೊಂಡು ತುಂಬ ಖುಷಿಯಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಕಾಲೇಜ್ನಲ್ಲಿ. ಆ್ಯಂಡ್ ಈಗ ನೋಡಿ, ಬಂದಿರುವ ಗೆಸ್ಟ್ಗಳ ಎಲ್ಲರೂ ತುಂಬ ಸಂತೋಷದಿಂದ ಹಾಗೂ ಸಡಗರದಿಂದ ಫ್ಲಾಗ್ ಹಾಸ್ಟಿಂಗ್ ಕೂಡ ಮಾಡಿದ್ರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ. ಸೊ ಅದರ ಜೊತೆಗೆ ನಾವು ನಮ್ಮ ನ್ಯಾಷನಲ್ ಆ್ಯಂಥಮ್ನ ಕೂಡ ಹಾಡಿದ್ವಿ. ನೋಡಿ, ಅದಾದ ನಂತರ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಈ ಥರ ಡೊಳ್ಳು ಕುಣಿತ ಆಗಿರ್ಬೋದು, ನಮ್ಮ ಕರ್ನಾಟಕದ ಎಲ್ಲ ಡ್ಯಾನ್ಸ್ಗಳಾಗಿರ್ಬೋದು, ಎಲ್ಲವನ್ನು ತುಂಬ ಅಚ್ಚುಕಟ್ಟಾಗಿ ತುಂಬ ಸುಂದರವಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಕನ್ನಡದ ಹೆಮ್ಮೆಯ ಡ್ಯಾನ್ಸ್ ಕೂಡ ಮಾಡಿದ್ರು. ಅದ್ರ ಜೊತೆಗೆ ಭರತನಾಟ್ಯಂ ಕೂಡ ಹಾಡಿದ್ರು. ಸೊ ನೋಡಿ, ಎಷ್ಟು ಸೂಪರ್ಬಾಗಿ ಹಾಡ್ತಾ ಇದ್ದಾರೆ. ಆ್ಯಂಡ್ ಈ ಫಂಕ್ಷನಲ್ಲಿ ಭಾಗಿಯಾಗಿದ್ದು ಮಾತ್ರ ತುಂಬಾ ಖುಷಿ ಅನ್ನಿಸ್ತು. ಆ್ಯಕ್ಚುಲಿ ಫಂಕ್ಷನ್ ಅಲ್ವಾ, ಏನಕ್ಕೆ ಅಂತ ಅಂದ್ಕೊಂಡಿದ್ವಿ, ಹಾಲಿಡೇ ಹಾಕೋಣ ಅಂತ. ಬಟ್ ಫಂಕ್ಷನಿಗೆ ಬಂದಮೇಲೆ ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಡ್ಯಾನ್ಸ್ ಕೂಡ. ಎಲ್ಲರೂ ತುಂಬ ಸಂತೋಷದಿಂದ ಸಡಗರದಿಂದ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಹಾಗೂ ಗೆಸ್ಟನ್ನು ಕೂಡ welcome ಮಾಡಿದ್ರು. ನೋಡಿ, ಎಲ್ಲರೂ ಕೂತಿದ್ದಾರೆ. ಸೊ ನೋಡಿ, ನಮ್ಮ ಕನ್ನಡ ಮಾತೆನ ಎಷ್ಟು ಸುಂದರವಾಗಿದ್ದಾರೆ, ನಮ್ಮ ಕರ್ನಾಟಕ ಮಾತೆ. ಹಾಗೆ ಎಲ್ಲ ಭಾಷಣ ಕೂಡ ಮಾಡ್ತಾಯಿದ್ರು. ಸೊ ಹಾಗಾಗಿ ನಮಗೂ ಕೂಡ ಕೂತು ಕೂತು ಸಾಕಾಗಿ ನಾವು ಕೂಡ ಹೀಗೆ ಕ್ಲಾಸ್ ರೂಮ್ಗೆ ಬಂದ್ವಿ. ಸೊ ನೋಡಿ, ಕ್ಲಾಸ್ ರೂಮ್ಸ್ ಎಲ್ಲ ಖಾಲಿ ಆಗಿತ್ತು, ಎಲ್ಲ ಫಂಕ್ಷನ್ ಹತ್ರನೇ ಇದ್ದರು. ಸೊ ನೋಡಿ, ಇಲ್ಲೂ ಎಲ್ಲ ಫೀಲ್ಡ್ ಹತ್ರ ಎಲ್ಲ ಕೂತಿದ್ರು ಸ್ಟೂಡೆಂಟ್ಸು ಕೂಡ. ಸೊ ಎಲ್ಲ ಫೋಟೋಸ್ ಆಗಿರ್ಬೋದು ಎಲ್ಲ ತಗೊಳ್ತಾ ಇದ್ರು. ಸೊ ನೋಡಿ, ಈ ಥರ ಇತ್ತು ಫಂಕ್ಷನ್.
ನೋಡಿ, ಈ ಥರ ಎಲ್ಲ ಯಕ್ಷಗಾನ, ಎಲ್ಲ ತರಹದ ಡ್ಯಾನ್ಸ್ಗಳನ್ನು ಮಾಡ್ತಾಯಿದ್ರು. ನೋಡಿ, ಸ್ಟೂಡೆಂಟ್ಸಿಗೆ ಮಾತ್ರ ತುಂಬ ಖುಷಿಯೋ ಖುಷಿ ಅಂತ ಹೇಳ್ಬೋದು.
ಕನ್ನಡನೇ ಮಾತಾಡಿ ಇವತ್ತಾದ್ರೂ ಸರಿ. ಅಣ್ಣ, ಯಾರೋ ಡೈಲಾಗ್ ಸಗದಾಗಿ ಹೇಳ್ತಾ ಇದ್ದೀರಾ, ಬನ್ನಿ ಇಲ್ಲಿ ಸ್ಟೇಜ್ ಮೇಲೆ ಹೇಳಿ ಡೈಲಾಗು, ಎಲ್ಲರೂ ನೋಡ್ತಾರೆ. ಎದೆ ಸೀಳಿದರು ಅಲ್ಲಿದೆ ಕನ್ನಡ ಅಂತ ಹೇಳಿದ್ರು.
ಆ್ಯಂಡ್ ಎಲ್ಲರೂ ತಮ್ಮ ಟ್ಯಾಲೆಂಟ್ಸ್ನೆಲ್ಲ ಇಲ್ಲಿ ತೊಡಗಿಸ್ಕೊಳ್ತಾ ಇದ್ದರು. ಮೀನ್ಸ್ ಎಲ್ಲ ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಹಾಗೂ ಕೆಲವೊಂದು ಗೇಮ್ಸನ್ನು ಕೂಡ ಆಡಿಸಿದ್ರು. ಸೊ ಅದಕ್ಕೆ ಪ್ರಶಸ್ತಿಗಳನ್ನೆಲ್ಲ ಕೊಟ್ಟು ಅವರಿಗೆ ಎಂಕರೇಜ್ ಮಾಡೋದಾಗಿರ್ಬೋದು, ಎಲ್ಲ ಥರ ಆ್ಯಕ್ಟಿವಿಟೀಸ್ ಇಲ್ಲಿ ನಡೀತಾ ಇತ್ತು. ತುಂಬಾ ಚೆನ್ನಾಗಿತ್ತು. ನೋಡಿ, ಸ್ಟೂಡೆಂಟ್ಸ್ ಎಲ್ಲ ಯಾವ ರೀತಿಯಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ ಪ್ರೋಗ್ರಾಮ್ನ. ಹಾಗೂ ಫ್ಯಾಷನ್ ಶೋಸ್ ಆಗಿರ್ಬೋದು, ಎಲ್ಲ ಥರ ಆ್ಯಕ್ಟಿವಿಟೀಸ್, ಎಲ್ಲ ಥರ ಪ್ರೋಗ್ರಾಮ್ಸನ್ನು ಹಮ್ಮಿಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಾವು ಮಾರ್ನಿಂಗ್ ಬಂದಿದ್ದಿದ್ದು, ಸೊ ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಮಧ್ಯಾಹ್ನ ಟೂ ತರ್ಟಿ ಆ ಥರ ಆಯಿತು. ಸೊ ಹೊಟ್ಟೆ ಹಸಿವ್ತಾ ಇತ್ತು. ಸೊ ಹಾಗಾಗಿ ಕ್ಯಾಂಟೀನ್ಗೆ ಹೋಗಿದ್ವಿ. ನೋಡಿ, ಈ ಥರ ಇತ್ತು ನಮ್ಮ ಕಾಲೇಜ್ನ ಕ್ಯಾಂಟೀನ್. ಸೊ ನಾವು ಕೂಡ ಫುಡ್ನ ಆರ್ಡರ್ ಮಾಡಿಕೊಂಡು ನಮ್ಮ ಫ್ರೆಂಡ್ಸ್ ಜೊತೆ ಈ ಥರ ತಿಂತಾಯಿದ್ವಿ ಎಲ್ಲರೂ. ತಿಂದಾದ ನಂತರ ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, keep watching.